ಅಕ್ಕ ನಿನ್ ಗಂಡ ಹೆಂಗಿರಬೇಕು?
ಯಾಕ ಬಾಡ್ಕೋ ಕಾಲ್ಮರಿ ಹೊಡ್ತಾ ಬೇಕಾಗ್ಯಾವನ?
ಯಾಕ್ ಬೇಕ ನಿನ್ ಗಂಡ ಹೆಂಗಿರ್ಬೇಕು ಅಂದೆ ನಾನು. ನಾನ ನಿನ್ ಗಂಡ ಹಾಕೇನಂದೇನ? ಕಾಲ್ಮರಿ ಮಠ ಇದಕ್ಕೆ ಏವ?
ಊರು ಬಾಡ್ಕೋ, ಇಪ್ಪತ್ತೆರಡು ಮಂದಿ ಮೊಮ್ಮಕ್ಕಳದಾರ, ಗಂಡ ಹೆಂಗಿರ್ಬೇಕಂತ ಕೇಳಕುಂತಾನ ಮುಲ್ಲ.
ಇಪ್ಪತ್ತೆರಡು ಮಂದಿ ಮೊಮ್ಮಕ್ಕಳ? ಹಂಗಾರ ಮಕ್ಕಳು ಏಸಿ ಅಕ್ಕ ನಿನಗ?
ಆ ಮೊನ್ನೆ ಗಂಡ ನಿನ್ನಂಗ ಎಪ್ರೇಸಿ ಇದ್ದವ, ನಿಟ್ ಪೂಟ ಬಾಳೆನ ಮಾಡ್ಲಿಲ್ಲ, ಒಂದ ಹೆಣ್ಣು ಹುಡುಗಿ ಹೊಡ್ತು ಓಡೆ ಹೋದ. ಇನ್ನ ಎರಡನೇ ಗಂಡ ಅಪ್ಪಟ ಬಂಗಾರ ಇದ್ದಂಗಿದ್ದ, ನಾಲ್ಕು ಮಕ್ಕಳು ಹಡದ. ಏನ್ ಮಾಡ್ಬೇಕು, ದೇವ್ರ ಮನ್ಸಿಗೆ ಬರ್ಲಿಲ್ಲ.
ಬ್ಯಾಡ ಆತಲ್ಲ ಯಕ್ಕ, ಹಂಗಾರ ದೇವ್ರ ಅಂತೇಳಿ ಹೋಗ್ಯಾನ?
ನಿನ್ನ ಬಾಯಾಗ ಊರ್ ಸಗಣಿ ತುಂಬಲಿ, ಚಲೋದ್ ಒಂದೀಟ ಮಾತಾಡ. ಅವ್ಯಾಕ ದೇವ್ರಂತಲ್ಲಿ ಹೊಕ್ಕನ?
ಹಾ, ದೇವ್ರಂತೇಳಿ ಹೋಗಿಲ್ಲ.
ದೇವ್ರಂತ ಮನುಷ್ಯ ದೇವ್ರಂತಲ್ಲಿ ಏನ್ ಹೊಕ್ಕನ? ಅವನು ಒಂದೇ ಹೆಂಡತಿ ಆಕಿ ಕೊಜ್ಜ ಬಂದು ಮಾರ್ ಕೆತ್ತಂಗ್ ಹೊಡೆದು ಎಳ್ಕೊಂಡು ಹೋದ್ಲು. ಏನ್ ಮಾಡ್ಬೇಕು?
ಪಾಪ ಐದು ಮಕ್ಕಳಿಗೆ ಕಲ್ಲ ಆಗ್ಬಿಟ್ಟಿದಿ. ಆದ್ರೂ ದೇವ್ರ ನೋಡು, ಐದು ಮಕ್ಕಳಿಗೆ ಇಪ್ಪತ್ತೆರಡು ಮೊಮ್ಮಕ್ಕಳು.
ಮೊದಲಿನ ಮಂದಿ ಗಟ್ಟಿದ್ರು, ಬೇಕಾದಟ್ಟು ಹಡದ್ರುನು ಪಸ್ ಅಂತಿದ್ದಿಲ್ಲ. ಈಗನೇರ ಒಂದ್ ಹಡದಿಂದ ಅಳಗಾಡ್ತಾರ, ಎರಡನೇ ಹಡದಿಂದ ಜೋತಾಡ್ತಾರ.
ಹಂಗಾರ ನಿನ್ನ ಮಕ್ಕಳು ಎಷ್ಟು ಮಂದಿ?
ಆ ಒಂದನೇದವಂಗ ಒಂದ, ಎರಡನೇದವಂಗ ನಾಲ್ಕು.
ಹೋಲ್ ಬಿಡು, ಮೂರನೇದವಂಗ ಆರು ಮಂದಿ ಅದಾರ. ತೆಲಿಗೆ ಎರಡೆರಡು ಅಂದ್ರ ಆತರ ಇಪ್ಪತ್ತೆರಡಕ್ಕ ಹನ್ನೊಂದು ಮಂದಿ.
ಮುಚ್ಚ ನೀನ ಅಡ್ನಾಡಿ ಮಸಡಿದ ಏನ ನೀನ ಹಡದು ಹಿಂಗೆ ಏನ ಅನ್ನರಂಗ ಲೆಕ್ಕ ಹೇಳಕುಂತಿಯಲ್ಲ. ಒಟ್ಟ ನನಗ ಹದಿಮೂರು ಮಕ್ಕಳ.
ಮೂರನೇ ಗಂಡ ಬಾರಿ ಓಂ ಬಂದ ನೋಡಿ ನಿನಗ. ಅಲ್ಲ, ಈ ಹೇಳೋ ಪ್ರಕಾರ ಹನ್ನೊಂದು ಮಂದಿಗೆ ಎರಡೆರಡು ಮಕ್ಕಳಾದ್ರ ಇನ್ನು ಇಬ್ರು ಮದುವೆ ಆಗಾರ ಏನ್ರ ಅದಾರ ನೀಕಿ ಮನ್ಯಾಗ? ಹೆಂಗು ನಾನು ಕನ್ಯೆ ಕನ್ಯೆ ಅಂದ್ ತಿರುಗಾಡಿ ಸಾಕಾಗೈತೆ ಅವನು ಅವನ. ಈಕಿನ ಅಕ್ಕ ಅಂತ ಪಟಾಯಿಸಿ ಅಕ್ಕನ ಮಗಳನ್ನ ಓಡಿಸ್ಕೊಂಡು ಹೋಗಿ ಬಿಟ್ರ ಆತತ್ತಾಗ. ಯಾಕ ನಿಮ್ ಮನ್ಯಾಗ ಏನ್ರ ಹೆಣ್ಣು ಅದಾವನ ಕೊಡವು?
ಮದುವೆ ಆಗೋರು ಇದ್ರಪ್ಪ ಎರಡ್ ಮಂದಿ, ಹನ್ನೊಂದು ಮಕ್ಕಳು ಮದುವೆ ಮಾಡಿದೆ. ಆ ತಲೆಗೆ ಎರಡೆರಡು ಹಡದ್ರ ಇನ್ನಿಬ್ಬರನ್ನ ಕೊಡ್ಬೇಕಂತಂದ್ರ
ಗೊತ್ತಾಕೈತಿ ಬಿಡ ಯಕ್ಕ, ನನ್ನಂಗ ವರ ಚಲೋ ಸಿಗಂಗಿಲ್ಲ ಈ ಕಾಲದಾಗ. ಪಾಪ ಅದಕ್ಕ ವರ ಹುಡ್ಕಾಡಕತ್ತೀಯನ?
ಹುಡುಕಬೇಕಂತ ವಿಚಾರ ಮಾಡಿದ್ನಿ. ಏನ್ ಮಾಡ್ಬೇಕಾದ್ರ ಅವ್ರ ಹುಡುಕೊಂಡು ಹೋಗ್ಬಿಟ್ರ. ಅವ್ರ ಏಸೆ ಹಡ್ದಾರ ಏನ ಅದ್ರ ಲೆಕ್ಕ ಮಾತ್ರ ನನಗ ಗುರ್ತಿಲ್ಲ.
ಹಾ, ಹೋಗೇ ಬಿಟ್ರ, ಹಾರಿ ಹೋಗೇ ಬಿಟ್ರ. ಪ್ರೀತಿಯ ಪರಿವಳ ಹರಿ ಹೋತೋ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತೋ ಗೆಳೆಯ.
ತಿರ್ಕಪ್ಪ, ಅತ್ತಾಗೆ ಯಾಕ್ ಹೊಂಟಿ? ಈ ಕಡೆ ಬಾ, ಕೆರೆಗೆ ಹೋಗೋದು ಹಿಂಗಲ್ಲನ?
ಯಾ ದಾರಿ ಯಾ ದಿಕ್ಕ, ಬರ ಸಿಡಿಲು ಬಂದು ಎದ್ಯಾಗ ಢಮ್ ಅಂದತಿ.
ತಿರ್ಕಪ್ಪ, ಡಮ್ ಅನ್ನೋದು ಪಟಾಕ್ಷಿ, ಸಿಡಿಲು ಬಂದು ಡಮ್ ಅನ್ನಂಗಿಲ್ಲ, ಮಟಾಶ ಮಾಡ್ತತಿ.
ಆ ಹಂಗಾರ ಸಿಡಿಲು ಬೇಡ, ಪಟಾಕ್ಷಿನ ಇರುವಂತಕ್ಕ.
ತಿರ್ಕಪ್ಪ ಬಾ ಹೋಗು ನಿತ್ತಾಗ.
ಎಲ್ಲೆಲ್ಲಿ ಹುಡುಕುದ್ಲೇ ನಿನ್ನ ಬಡಕ್ ಸುಳೆ ಮಗನ? ಯಾಕಪ್ಪ ನನ್ ಯಾರು ಹುಡುಕಂತ ಹೇಳಿದ್ರು ನಿನಗ? ನಿನ್ನ ಯಾ ನಾಯಿ ಹುಡುಕಂತತಿ ಊರಿಗೆ ಮಿಕ್ಕಿದ್ ಸುಳೆ ಮಗನ? ಬಾಲೆ, ಹೋದ್ ವರ್ಷ ಇಸ್ಪೇಟ್ ಆಡಕ್ ಸಾಲ ತಗೊಂಡಿದ್ಯಲ್ಲ, ಎಲ್ಲ ಸೋತು ಸುಣ್ಣಾದಿ. ಈ ವರ್ಷ ಬಾಲೆ ದೊಡ್ಡ ಪಾರ್ಟಿ ಬಂದತಿ, ಬಡ ಬಡ ಆಡಿ ಗೆದ್ದ ನನ್ ರೊಕ್ಕ ಕೊಡುವಂತಿ ಬಾ. ದೊಡ್ಡ ಪಾರ್ಟಿ ಐತೆ ತಡಿ ಹಂಗಾರ, ಈ ಬುಟ್ಟಿ ಕೆರೆ ದಂಡಿಗಿಟ್ಟು ಓಡ್ಕೊಂತ ಬರ್ತಾನಿ. ಅಷ್ಟು ಟೈಮ್ ಇಲ್ಲ, ಕಾರ್ ತಗೊಂಡ್ ನಿಂತಾರ ನೋಡಲೆ ಕಾಣಿಸ್ತಾರನ? ಏ ಹುಚ್ಚಿ ಗಿಚ್ಚಿ ಹೊಯ್ಯನ್ನ ಅವ್ರಿಗೆ ಹೇಳುದ ಅಷ್ಟ್ರಾಗ ಬರ್ತಾನಿ. ಏ ಮಿಂಡ್ರಿ ಮಗನ, ಅವ್ನ ಹೆಂಡತಿಗೆ ಹುಚ್ಚಿ ಹೊಯ್ಯಾಕ್ ಹೊಕ್ಕೇನಂತ ಹೇಳಿ ಮನಿ ಬಿಟ್ಟು ಹೊರಗೆ ಬಂದಾನವ. ಏನ ಒಂದ್ ಅರ್ಧ ತಾಸು ಅಷ್ಟ ಟೈಮ್ ಕೊಟ್ಟಾಳ ಅವ್ನ ಹೆಂಡತಿ, ಅಷ್ಟ್ರೊಳಗ ಮನಿಗೆ ಹೋಗಿ ಹೊಕ್ಕೋಬೇಕವ. ಬಾ, ನೀನ್ ಪುರಾಣ ಕೇಳಕ ಟೈಮ್ ಇಲ್ಲ. ಹೌದು, ದೊಡ್ಡ ಪಾರ್ಟಿ ಅಂತಿದಿ, ಮನ್ಯಾಗ ಪೈಖಾನಿ ಕಟ್ಸಿಲ್ಲ ನವ್ರು? ಅವ್ರ ಮನ್ಯಾಗ ಚಂಬರ್ ಕಟ್ಟೈತಂತ. ಎಲ್ಲ ನಿನಗೆ ಬಿಡಿಸಿ ಹೇಳಕ್ ಆಗಂಗಿಲ್ಲ, ದೌಡ್ ಮಾಡಿ ಬಾ. ಓನ್ಲಿ ಫೈವ್ ಮಿನಿಟ್ಸ್, ಹಿಂಗ್ ಹೋಗಿ ಹಂಗ ಬುಟ್ಟಿ ಇಟ್ಟ ಹಿಂಗ ಓಡಿ ಬರ್ತೀನಿ. ಲಕ್ಷ್ಮಿ ಹುಡ್ಕೊಂಡು ಬಂದಾಳ ಏನ, ಆಕಿನ್ ದಿಕ್ಕರ್ಸಿ ಹೋದಿ ಇನ್ನ ಜಲಂದ ನಿನಗೆ ದರ್ಶನ ಕೊಡಂಗಿಲ್ಲ ನೋಡ್ಬೇಕಾರ. ಲಕ್ಷ್ಮೀ ಬಾರಮ್ಮ ಭಾಗ್ಯ ಲಕ್ಷ್ಮೀ ಬಾರಮ್ಮ. ಹುಂ ಹಡ್ಸಿ ಮಗನ ಆಟಕ್ಕರ ಕುಂದ್ರು ಅಂದ್ರ ಬರ್ತಾಳಕಿ. ಇಲ್ಲಿ ನಿಂತು ಬುಟ್ಟಿ ಹೊತ್ಕೊಂಡು ಹಾಡಿದ್ರೆ ಬರ್ತಾನೆ. ಹ್ಮ್ ಪ್ರೇಮಕವ್ವ, ಇದನ್ನೊಂದಿಟ್ಟ ಬುಟ್ಟಿ ಇಟ್ಕೊಂಡೆ ಈ ಕಟ್ಟಿ ಮೇಲೆ ಕುಂದ್ರೆ ಹಿಂಗ್ ಹೋದವನ ಬರ್ತೇನೆ. ಹಾ
ಆ ಈ ಕಟ್ಟಿ ಮ್ಯಾಗ ಇಲ್ಪ, ಮೊದ್ಲ ನಾನು ಈ ಊರಿಗೆ ಹೊಸದಾಗಿ ಬಂದೀನಿ. ಈ ಕಟ್ಟಿ ಮೇಲೆ ಹೆಂಗ್ ಕುಂದ್ರಲಿ? ಬ- ಬ- ಬೇಡ, ಕ- ಕೆರೆ ಅಂತೇಳಿ ಬಿಟ್ಟು ಹೋಗ್ಬಿಡು.
ಅಕ್ಕವ್ವ ಅರ್ಜೆಂಟ್.
ಅಲ್ಲ ಯಪ್ಪ, ಎಟ್ಟು ತಕತಿ ಆ ಕೆರೆ ದಂಡಿಗೆ ಬುಟ್ಟಿ ಇಟ್ಟು ತವನು ಹೋಗೇ ಬಿಡು ನೀನು. ಹೆಂಗೋ ಅತ್ತಿನೂ ಬರ್ತಾಳ, ಇಬ್ಳಾರು ಕೂಡಿ ಬೇಕಾರ ಹೋಗೋ ಮುಂದ ಒಯ್ತೇವಿ.
ಅಕ್ಕವ್ವ ಇದು ಏನಂದ್ರ ಅರ್ಜೆಂಟ್ ಆಗೈತಿವ, ಅದಕ್ಕ ತಡ್ಕೊಳ್ಳೋದಿಲ್ಲ. ಒಂದಿಟ್ಟ ಹಿಂಗ್ ಹೋದವನ ಹಿಂಗ್ ಬರ್ತಾನೆ.
ಹಾ ಹಂಗ ನನ್ನ ತಲೆ ಮೇಲೆ ಹೊರ್ಸ್ಬಿಡು, ನಾನು ಹಂಗ ಮೆಲ್ಲಕ ಹೊಕ್ಕಿರ್ತೇನೆ.
ಯವ್ವ ಬೇಡ, ವಜ್ಜೈತಿ, ಇಲ್ಲೇ ತಳಗಿಟ್ಟತೇನಿ, ಹಿಂಗ್ ಹೋದವನ ಬರ್ತೀನಿ, ಇಲ್ಲೇ ಎರಡು ನಿಮಿಷ ನಿಲ್ಲ. ಹ್ಞೂ ಬಾ ಅಂದೆ ಅಕ್ಕವ್ವ.
ಈ ತಿರ್ಕಪ್ಪ ಕೆರೆ ಅಂತೇಳಿ ಇಟ್ಟು ಕೊಟ್ಟಿದ್ನಂದ್ರ ಅವ ಬರ ಮಠ ಒಗದ್ ಹಾಕ್ತಿದ್ದೆ. ಎಷ್ಟೊತ್ತಿಗೆ ಬರ್ತಾನ ಏನ? ಪ್ರೇಮ, ಕೆರೆಗೆ ಹೊಂಟಿ ಏನು ಬಗ್ಯಾಕ? ಹ್ಞೂ ಬೇಕಕ್ಕಿ, ಕೆರೆಗೆ ಹೊಂಟಿದ್ದೆ ನೋಡು. ಮತ್ತೆ ಇಲ್ಲಿ ಯಾಕೆ ನಿಂತಿದಿ? ಅತ್ತಿ ತಿರ್ಕಪ್ಪಗ ಕೆರೆ ಮಠ ಬುಟ್ಟಿ ಇಟ್ಟು ಕೊಟ್ಟು ಬಾ ಅಂತ ಹೇಳಿದ್ಲಾ, ಹೊತ್ಕೊಂಡು ಹೊಂಟಿದ್ವಿ. ಇನ್ನೊಂದು ಹುಡುಗ ಬಂದ ಅವ್ನ ಕರ್ಕೊಂಡು ಹೋತ. ಬರ್ತೇನೆ ತಡಿಯಕ್ಕವ ಐದ ನಿಮಿಷ ಅಂತ ಹೇಳೋಗ್ಯಾನ, ಅದಕ್ಕೆ ನಿಂತೇನಿ. ಮುರುವಿ ತಿರ್ಕೊಂಡನ ಇದು ಕೆಲಸ. ಅಯ್ಯೋ ಬಾಳೆವ, ಐದ್ ನಿಮಿಷ ಅಂದಾನಿಲ್ಲವ, ಐದು ತಾಸಿಗೆ ಬಂದ್ರ ನೀನು ಪುಣ್ಯವ. ಹಾ, ಮತ್ತೆ ಏನ್ ಮಾಡ್ಲಿಕ್ಕಕ್ಕಿ? ಏನು ಮಾಡಂಗಿಲ್ಲ ನೋಡುವ, ತಲೆ ಮೇಲೆ ಹೊತ್ಕೊಳ್ಳೋದು ಹೋಗೋದು, ಮತ್ತೇನೈತಿ? ಹ್ಮ್ ಹ್ಮ್ ನಡಿ ಹೋಗೋಣ, ಹೋಗೋಣ ಕಕ್ಕಿ. ಈ ಕಡೆ ಬೇಡ, ಮಂದಿ ಬಾಳ ಇರ್ತಾರ ಯವ್ವ, ಕಲ್ಲಿಗೆ ಪಾಳೆ ಹತ್ಬೇಕ. ಇತ್ತಗಡೆ ಒಂದು ದಂಡ ಐತಿ ಬಾ, ಅಲ್ಲಂತೂ ಯಾರು ಇರಂಗಿಲ್ಲ, ಆರಾಮ್ ನಮ್ ಇಬ್ಬರದ ಸಾಮ್ರಾಜ್ಯ. ಹೆಂಗ್ ಮಾಡ್ಲಿ? ಈಕಿ ಕುಟಾಗ ಹೋಗ್ಲೇ ಬೇಡ, ಅದು ಮಂದಿ ಇಲ್ದಲ್ಲಿ ಹೋಗೋಣ ಅನ್ನಕತ್ತಾಳ. ಯಾಕ ನನಗ ಹೋಗ್ಲೇ ಬೇಡ ಅನ್ಸಕುಂತತಿ? ಯಾಕ ಬೇ ಪ್ರೇಮ, ಏನ್ ವಿಚಾರ ಮಾಡಕತ್ತಿ? ಈಕಿ ಕುಟಾಗ ಹೋಗ್ಲೇ ಬೇಡ ಅಂತೇನೆ? ಹಾ ಕಕ್ಕಿ, ಹಂಗೇನಿಲ್ಲ, ಇತ್ತಾಗ ಹೋಗ್ತಿದ್ವಲ್ಲ ಅಂತ ನೋಡ್ವಾ. ಊರಿಗೆರ ಹೊಸಬಳದೀದಿ, ನನಗ್ ತಿಳಿದಿದ್ದು ನಾ ಹೇಳೇನಿ, ನಿನಗೆ ಹೆಂಗ್ ತಿಳಿತೈತೆ ಹಂಗ ಮಾಡು. ನಾ ಏನ್ ಹೇಳ್ಬೇಕು? ಏನ್ ಮಾಡ್ಲಿ? ಹೋಗ್ಲೋ ಬೇಡ, ಏನ್ ಮಾಡ್ಬೇಕನ್ನೋದ ತಿಳಿವಲ್ದು. ಏನಿಲ್ಲ, ನಿನ್ ಗಂಡನ ಬಗ್ಗೆ ಒಂದಿಷ್ಟು ಹೇಳೋದಿತ್ತು ಕೇಳೋದಿತ್ತು, ಅದಕ್ಕ ಮಂದಿಲ್ದಲ್ಲಿ ಹೋಗೋಣ ಬಾ ಅಂತ ಕರೆದೆ. ಮತ್ ನೀನು ಎಲ್ಲಾರ ಮುಂದೆ ಮಾತಾಡ್ತಿ ಅಂದ್ರ ನಂದೇನು ಅಭ್ಯಂತರ ಇಲ್ಲ, ಬಾ ಈ ಕಡೆನೂ ಹೋಗೋಣ. ನನ್ನ ಗಂಡನ ಬಗ್ಗೆ ಮಾತಾಡೋದೈತೆ? ಹಂಗಾದ್ರೆ ಈಕಿಗೆ ನಮ್ಮ ಒಳಗಿನ ವಿಷಯ ಗೊತ್ತಿರ್ಬೋದು, ಅದಕ್ಕೇನ್ ಕಾರಣ ಅಂತನೂ ಗೊತ್ತಿರ್ಬೋದು ಈಕಿಗೆ. ಹೋ ಹೋ ಹೋ, ಈಕಿ ಕುಟಾಗ ಏನ್ರ ಹೋದ್ರೆ ನನ್ನ ಗಂಡ ಯಾಕೆ ಹಿಂಗ್ ಮಾಡ್ತಾನ ಅನ್ನೋದು ಒಂಚೂರು ವಿಚಾರ ಗೊತ್ತಾಕೈತಿ. ದಿನಾ ಅದನ್ನ ವಿಚಾರ ಮಾಡಿ ಮಾಡಿ ಕೊರಗೋಕ್ಕಿಂತ ಧೈರ್ಯ ಮಾಡಿ ಈಕಿ ಕೊಟ್ಟು ಹೋಗ್ತೇನಿ. ಏನಾಯ್ತು ಅನ್ನೋದು ಕಂಡ ಹಿಡ್ತೇನೆ ಇವತ್ತ. ಒಂದ್ ಕಡೆ ಯಾಕೋ ಹೆದರಿಕೆ ಬರಾತೈತಿ, ಹೋಗ್ಲೇವೋ ಬೇಡ ಅಂತ ಹೇಳಿ. ಇನ್ನೊಂದ್ ಕಡೆ ಧೈರ್ಯ ಮಾಡಿ ಹೋಗೋಣ ಆತೈತಿ ಮನಸ್ಸು. ಏನ್ ಮಾಡ್ಲಿ ಏನ್ ಮಾಡ್ಲಿ? ಹ್ಮ್ ಈಗಂತೂ ನವರಾತ್ರಿ ಐತಿ, ನವದುರ್ಗೆಯರು ನನ್ನ ಹಿಂದದಾರ ಅನ್ಕೊಂಡ, ದೇವಿ ನೀ ಅದೇ ನನ್ನ ಬೆನ್ನಿಂದ ನನ್ನ ಬೆಂಬಲಕ್ಕ ನನ್ನ ರಕ್ಷಣೆಕ್ ಅಂತ ಹೇಳಿ ನಿನ್ನ ಮೇಲೆ ಧೈರ್ಯ ಮಾಡಿ ಈಕಿ ಕೂಡ ಹೊಕ್ಕೇನಿ. ನನ್ನ ಕಾಯೋದು ಬಿಡೋದು ನಿನಗ ಬಿಟ್ಟಿದ್ದ. ಕಕ್ಕಿ ಹೆಂಗ್ ಹೋಗುದ್ರಿ? ಬಾ ನನ್ ಹಿಂದ.
ಸರ್ವ ಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಿಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿ ಸ್ಥಿತಿ ವಿನಾಶನಾಂ ಸತ್ಯಭೂತಿ ಸನಾತನೆ ಗಂಗಾಶ್ರಯ ಗುಣಮಯಿ ದೇವಿ ಎಲ್ಲಮ್ಮ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣಿ ಸರ್ವಶತ್ರು ಹರೇ ದೇವಿ ಶ್ರೀ ರೇಣುಕಾ ನಮೋ ನಮಃ. ತಾಯಿ ಇಲ್ಲದ ನನಗ ನೀನ ತಾಯಿ, ನನ್ನ ಹಿಂದ ಯಾವಾಗಲೂ ನಿಂತಿರುವ. ಹಿಂಗ ಸೀದಾ ಬಾ ಪ್ರೇಮ. ಹ್ಞೂ ಕಕ್ಕಿ. ದಂಡಿ ಮ್ಯಾಗ ಬಾ ಪ್ರೇಮ. ಹ್ಞೂ ಕಕ್ಕಿ. ನೋಡು, ನಾ ಕಂಡು ಹಿಡ್ದಿದ್ದೆ ಇದನ್ನ. ಇದು ಬೇರೆ ದಂಡಿ. ಇಲ್ಲಿ ಬಿಟ್ಟಿಲ್ಲ ನೋಡಿ ಇವ್ರು ಬೆಂಡ್ಲಾರ. ಯವ್ವ, ಪತ್ತೆ ಹಚ್ಚಿ ಬಂದ ಬಿಡ್ತಾರ. ಹ್ಮ್, ಹೋಗಿದ್ ಜೀವ ಬಂದಂಗಾತ. ಮಂದಿ ಅದಾರ, ಧೈರ್ಯ ಅಂತೂ ಬಂತ. ಮೂರ್ ಮಂದಿ ಒಗ್ಯಾ ಕುಂತಾರ, ಆರ್ ಮಂದಿ ಅರ್ಬಿ ಒಣಕಾಕತ್ತಾರ. ಇಲ್ಲೇನ್ ನನಗೆ ಹೆದರ್ಕಿ ಇಲ್ಲ. ಏ ತಂಗ್ಯಾರ, ಬಡ ಬಡ ಅರ್ಬಿ ತಿಕ್ರಿ. ಅಲ್ಲೋಡ ಜಗಳ ಗಂಟಿ ರೇಣಿ ಬಂದ್ಲ. ಯಾಕ ಬಂದ್ರ ಬಂದಾಳ, ನಮ್ಮನ್ನ ಏನ್ ಮಾಡ್ತಾಳ? ದಂಡಿಗೆ ಅವ್ರ ಹೊಲ ಐತಿ, ನಮ್ಮನ್ನ ಹೊಲದಾಗ ಹಾಯ ಕೊಡಂಗಿಲ್ಲಕಿ. ಎದಕ್ ಬೇಕಯ್ಯವ ಆ ಜಗಳ ಗಂಟಿ ಕೊಜ್ಜನ ಬಾಯಿಗೆ ಹತ್ತುದು? ಬಡ ಬಡ ಹಿಂಡ್ಕೊಂಡು ಹೋಗೋಣ ನಡ್ರಿ ಅತ್ತಾಗ. ತಿಪ್ಪವ್ವ, ನೀನು ಅನ್ನೋದು ಖರೇನ ಐತಿ, ಖರೇನವ. ಆಕಿ ಕೊಜ್ಜನ ಬಾಯಿಗೆ ಹತ್ತಕವಲ್ಲಂತತೆ, ಮೈ ಮೇಲೆ ಬರ್ತಾಳ ಒಂದಾತಿ. ನನಗಂತೂ ಆದುವ ಓಕೆ ನಾನು. ನೋಡ ಪ್ರೇಮ, ನನ್ ನೋಡಿ ಒಬ್ಬ ಬಿಕ್ಕಿ ಹೆಂಗ್ ಜಗ ಖಾಲಿ ಮಾಡಕತ್ರ. ಯಾಕ್ರಿ ಕಕ್ಕಿ, ನಿಮಗೆ ಹೆದರ್ತಾರನ್ರಿ? ಹಾ, ಮತ್ತ ಇಲ್ಲಾಂದ್ರ ನಮ್ ಹೊಲದಾಗ ಕಾಲ ಇಡಿಸ್ಕೊಡಂಗಿಲ್ಲ. ಹಂಗ ಮಾಡ್ತಾನಿ, ಕಾಲ ತಲೆ ಮೇಲೆ ಇಟ್ಕೊಂಡು ನಡ್ಕೊಂತ ಬರ್ಬೇಕಾಕತಿ. ಅದಕ್ಕ ಅಷ್ಟ್ ಕಿಮ್ಮತ್ ಕೊಡ್ತಾರ ನನಗ. ಇವ್ರೆಲ್ಲಾರು ಹೋದ್ರ ನಾನು ನೀವು ಇಬ್ರ ತಡ್ರಿ, ಇರ್ಲಿ ಅವರು. ಅಯ್ಯ, ಇದ ನಮ್ ಹೊಲ, ದಂಡಿಗೆ ಹಚ್ಚಿದ್ದ. ಇಲ್ಲೇನ್ ಹೆದರ್ಕೈತಿ? ಏನು ಹೆದರ್ಕಿಲ್ಲ, ನೀ ಹೆದರ್ ಬೇಡ ಬಾ, ನಾ ಅದೇನಿ. ಹ್ಞೂ ಕಕ್ಕಿ, ನೀ ಅಲ್ಲೇ ದಂಡಿಗೆ ಕುಂತ ಒಗಿ ಪ್ರೇಮ, ನಿನಗ ರೂಢಿ ಇಲ್ಲ, ನಾ ಇತ್ತಾಗ ಹೋಗಿತೇನೆ. ಹ್ಞೂ ಕಕ್ಕಿ. ಅಂದಂಗ ಪ್ರೇಮ, ನಿಮ್ಮ ಅತ್ತಿ ಏನ್ ಮಾಡ್ತಿದ್ಲ ಲಕ್ಷ್ಮಕ್ಕ? ಹಾ, ಕುಂತಿದ್ದೀರಿ ಕಕ್ಕಿ. ನೋಡು, ಕುಂತ ಕೆಡೋಕ್ಕಿಂತ ಮಾಡಿ ಕೆಡಬೇಕಂತ. ಬರ್ಬಾರ್ದ ನೀನ್ ಕೂಟ. ತುಸು ಅರಿವಿದವ, ನೀ ಒಗದ್ ಕೊಟ್ಟಂಗ ಒಣ ಹಾಕಿದ್ರ ಉಪಯೋಗ ಹಾಕಿತ್ತ. ಕುಂದ್ರಕ್ಕೆ ಬರೇ ಹಂಗಾಕಿ. ಇಲ್ಲ ಕಕ್ಕಿ, ಬರ್ದನ ಅಂದಾರ. ಹ್ಮ್, ಬಂದಾಗ ಕರೆಯವು. ಹೌದು ಪ್ರೇಮ, ಇವತ್ ನಾಷ್ಟಾಕ ಏನ್ ಮಾಡಿದ್ರಿ? ಕಕ್ಕಿ, ಗಂಡ್ಮಕ್ಳೇನ ಒಪ್ಪತ್ ಮಾಡಿಲ್ರಿ, ಅವ್ರಿಗೆ ರೊಟ್ಟಿ ಪಲ್ಯ ಮಾಡಿದ್ವಿ, ತಿಂದು ಮತ್ತೆ ಆಫೀಸಿಗೆ ಕಟ್ಕೊಂಡು ಹೋದ್ರು. ಹೆಣ್ಮಕ್ಳು ಉಷ್ಟ್ರು ಒಪ್ಪತ್ತದೇವ್ರೆ, ನಮಗ ಸೋತಿ ಬೀಜದ ಉಪ್ಪಿಟ್ಟು ಮಾಡಿದ್ರಿ. ನೋಡು ಯವ್ವ, ಬ್ಯಾಸ್ಗ್ಯಾಗ ನಡ ಮುರಿಯಂಗ ಕುಂತು ಸೋತಿ ಬೀಜ ಮಾಡೇವೆ ಯವ್ವ. ನಿಮ್ಮತ್ತಿ ಉಪ್ಪಿಟ್ಟು ಮಾಡಿದಾಗ ಒಂದ್ ದಿನ ದಿನಾನರ ಕರೆದು ತಿನ್ನಕ್ ಕೊಡ್ತಾಳಂದ್ರ ಒಟ್ಟ ಕರ್ದಿಲ್ಲ ನೋಡಕಿ. ಅಯ್ಯ ಕಕ್ಕಿ, ಸಂಜೆ ಮುಂದೆ ಬರ್ರಿ ಮನಿ ಕಡೆ, ಮಾಡ್ತೇನೆ. ಹ್ಮ್, ಆತ್ ತಗೋರ್ವ. ನಾನು ಮನ್ಯಾಗ ಒಬ್ಬಾಕೆ ಅದೇನಿ ಇವತ್ತ. ಒಲಿ ಹಚ್ಚಾಕ ಬೇಜಾರಾಗೈತ್ ನೋಡು. ಮಂದಿದ್ರ ಅಡಿಗೆ ಮಾಡಂಗಕ್ಕತಿ, ಏನಾರ ಮಾಡಿ ತಿನ್ನಂಗಕ್ಕತಿ. ಒಂಟಿ ಬಾಳೆ ಎದಕ್ಕೂ ಬೇಡವಾ. ಯಾಕ ಕಕ್ಕಿ, ಹೊಲಕ್ ಹೋಗ್ಯಾರನ್ರಿ? ಇಲ್ಲ ಯವ್ವ, ನಮ್ಮತ್ತಿ ಒಂದ್ ಮುಂಜಾನೆ ಹುರ್ರಂತ ನ್ಯಾಯ ಮಾಡಿದ್ಲು. ನೀ ಇರ್ತೀಯ ನಾ ಇರ್ಲೆ ಮನ್ಯಾಗ ಅಂದೆ. ಬೇಡವಾ, ಮೂರ್ ದಿನದ್ದು ಅರಿಬಿದ ಮನ್ಯಾಗ ನಳ ಬೇರೆ ಬಂದಿಲ್ಲ, ನಾನ ಹೊಕ್ಕನ ಮಗಳ ಮನೆಗೆ, ನೀನ ಇರು ಅಂದ ಹೋದ್ಲ. ಅಯ್ಯ ಪಾಪ, ಹೌದನ್ರಿ ಕಕ್ಕಿ? ಆ ಯವ್ವ, ಅಕ್ಕಿಗ್ ಪಾಪ ಅಂದ್ರ ಅಕ್ಕಿ ಪಾಪ ನಮಗ್ ಸುತ್ಕೊಂತತಿ. ಏನ್ ತಲೆ ಹಿಡಿಸ್ತಾ ನೀನ? ಇರೋದರ ಹೈ ಸುಗರ್ ಐತಿ ಮೈಯಾಗ. ಆ ಫಳಾರ್ ತಿನ್ನೋ ಆಸೆಕ ಒಪ್ಪತ್ ಮಾಡ್ತೇನಿ ಒಪ್ಪತ್ ಮಾಡ್ತೇನೆ ಅಂತ. ಹಾ, ಒಂದ್ ತಾಸಿಗೊಮ್ಮೆ ಹೊಟ್ಟೆ ಸಿತೈತಿ. ತಣ್ಣಗ ಕೂಳ್ ತಿಂದ ಯಾಕೆ ಕುಂದ್ರಬಾರ್ದು? ಸುಳ್ಳ ಒಪ್ಪತ್ ಮಾಡಕ್ ಓಡಾಡ್ತೀವ ನೀ.
ನಿನಗ ಒಂದ್ ತಾಸಿಗೊಮ್ಮೆ ತಿನ್ನಕ್ ಮಾಡ್ಕೊಡೋದಾಗೋದಿಲ್ಲ, ಯಾವ ಒಪ್ಪತ್ತು ಬೇಡ, ನಾ ಒಬ್ಬಾಕಿ ಮಾಡ್ತೇನಿ, ಹೊಟ್ಟೆ ತುಂಬ ಉಂಡು ತಣ್ಣಗ ಕಟ್ಟಿ ಹಿಡಿದು ಕುಂದರು ಅಂದೆ. ಅದಕ್ಕ ನಾ ಯಾಕ ಅಂತಾಳ. ಅಯ್ಯ ಕಕ್ಕಿ, ಸುಮ್ಮನೆ ಒಂದೆರಡು ಬೆಳ್ಳುಳ್ಳಿ ಚುಮ್ಮರಿ ಬೆಳ್ಳುಳ್ಳಿ ಅವಲಕ್ಕಿ ಹೆಚ್ಚಿಡ್ಬೇಕಿಲ್ರಿ? ಒಂದ್ ಹೊತ್ತು ಉಪ್ಪಿಟ್ಟು ಹಿಂಗೇನ್ರ ಮಾಡಿದ್ರೆ ನಿಮ್ಗೂ ಆಕೇತಿ ಅಮ್ಮಗೂ ಆಕೇತಿ. ಪ್ರೇಮ, ನಿಮ್ಮ ಮನ್ಯಾಗ ಸೂಕ್ಷ್ಮ ಮಂದಿ ಎಲ್ಲ ನಮ್ಮ ಮನ್ಯಾಗ ಕಾಡ್ನ್ಯಾಗ ಹುಟ್ಟವು ಆಪಿ ತೆಪ್ಪಿ ಊರಾಗ ಹುಟ್ಟಾವ ಅಂತ ತಿಳ್ಕೊ ನೀನ. ಮುಂಜಾನೆ ಎದ್ದು ಕೂಡ್ಲೇನ ಒಂದ್ ಡಬ್ರಿ ಉಪ್ಪಿಟ್ಟು ತಿಂದಿರ್ತೇನಿ. ಹಾ, ಒಪ್ಪತ್ತಿದ್ದಾರು ಇಲ್ದಾರು ಎಲ್ಲರೂ ತಿಂತಾರ ಬೇಗಾಮಗೆ. ಹಿಂದಾಗಡ್ಸೆ ನಾ ತಿಂದು ಬೆಳಕೊಂಡು ಒಳಗಿನ್ನು ಬಂದು ಬಾಂಡೆ ಇಟ್ಟಿರಂಗಿಲ್ಲ ನೋಡು. ಆಗ್ಲೇ ಏನಾರ ಮಾಡ ಇವ, ಹಾ ಏನಾರ ಮಾಡ, ಉಪ್ಪಿಟ್ಟು ಮಾತ್ರ ಮರೇ ಮಾಡ್ಬೇಡ. ಅಲ್ಲ, ಎರಡೆರಡು ಗಂಗಾಳ ಉಪ್ಪಿಟ್ಟು ಹೊಡೆದಿರ್ತಾರ, ತುಪ್ಪ ಹಾಕೊಂಡು ಶೇಂಗಾ ಚಟ್ನಿ ಹಾಕೊಂಡು ಮತ್ತ ಮರ್ಚಟ್ ಹೊಡ್ಯಾಕ ಒಂದನ ಹಿಂದಾಗಡ್ಸೆ ಅನ್ನೋದ್ ಮ್ಯಾಗ ಉಪ್ಪಿಟ್ಟು ಬೇಡ ಯವ್ವ, ಮಾರಿ ಹೊಡ್ದತಿ, ಏನಾರ ಮಾಡ. ಹಂಗಾರ ಬೆಳ್ಳುಳ್ಳಿ ಚುಮ್ಮರಿ ಹೆಚ್ಚಿಟ್ಟೇನಿವ ಒಂದೆರಡು ಬಾಯಾಡ್ಸು ಅಂದ್ರ ವಾ ಒಲ್ವಾ, ಮೊದ್ಲ ಹೈ ಶುಗರ್ ಐತಿ, ಹಿಂದಾಗಡೆ ಹೈ ಎಸಿಡಿಟಿ ಆಗ್ಬೇಕನ, ಒಲ್ಲೆ ಯವ್ವ ಮರೇ ಒಲ್ಲೆ. ಹಂಗಾರ ಏನ್ ಮಾಡ್ಲಿ ಅಂತ ಕೇಳಿದೆ ಮತ್ತ. ಹ್ಮ್ ಏನಾರ ಮಾಡ, ಚುಮ್ಮರಿ ಒಂದು ಬಿಟ್ಟು ಮಾಡು ಅಂದ್ಲ. ಅದಕ್ಕ ಒಂದೆರಡು ನೀರ್ ಹೊಡೆದು ಅವಲಕ್ಕಿ ಹೆಚ್ಚಿ ಕೊಡ್ತೇನೆ ತಗೋರ್ವ ಅಂತಂದೆ. ಹ್ಞೂ ಅಂದ್ರನ್ರಿ? ಹ್ಞೂ ಅಂತಾಳ ಆಕಿ. ನಮ್ಮತ್ತಿ ಅಂದಕರ ಕಿಡ್ಡಿ ಮೂಳಿ ಯವ್ವ, ಅವಲಕ್ಕಿ ತಿನ್ನ ಮುಂದ್ ರುಚಿಲೆ ಹೊಟ್ಯಾಗ ಹೋಗಿ ಉಬ್ಬುತ್ತಾವ, ಹಿಂದಾಗಡೆ ಹೊಟ್ಟಿ ನಿಬ್ರದಂಗ ಆಕತಿವ, ಮರೇ ವಲ್ಲೆ ಅಂದ್ಲ. ಹ್ಮ್ ಅವ್ರನ್ನ ಕೇಳ್ಬಿಡ್ಬೇಕಾಗಿತ್ ನೀವ, ಮಾಡದರ ಏನ್ ಮಾಡ್ಲಿ ಅಂತ. ಕಡಿಕ ಹಂಗ ಕೇಳಿದ್ನೆ ಯವ್ವ, ನೀ ತಿನ್ನದರ ಏನ್ ತಿಂತಿ ಹೇಳಂತ ಹೇಳಿ. ಮತ್ತಂತಾಳ ಏನಾರ ಮಾಡ, ಅವಲಕ್ಕಿ ಚುಮ್ಮರಿ ಉಪ್ಪಿಟ್ಟು ಬಿಟ್ಟು ಮಾಡ. ಮತ್ತೇನ್ ಮಾಡಿದ್ರಿ ಕಕ್ಕಿ? ಏನ್ ಮಾಡ್ಲಿ, ಶಾಂಗಿ ಉಪ್ಪಿಟ್ಟು ಮಾಡ್ತೇನಿ ಅಂದೆ. ಅದಕ್ಕಂತಾಳ ಸುಮಾರು ಮಣ್ಣಾಗ್ಲಿ ಟಿವ್ಯಾಗ ಆ ಮ್ಯಾಗಿ ತೋರಿಸಿ ತೋರಿಸಿ ಅದು ಶಾಂಗಿ ಉಪ್ಪಿಟ್ಟು ನೋಡಿದ್ಲೇನೆ, ಆ ಹೋದಂತದ ಮ್ಯಾಗಿನ ಬಂದು ತಾಟ್ನೆ ಕುಂತಂಗಕತ್ವ, ಮರೇ ಬೇಡ ಅಂದ್ಲ. ಹೌದನ ಕಕ್ಕಿ? ಏನಾರ ತಿಂದ್ರ ಇಲ್ಲ ಪಾಪ ಕಕ್ಕಿ, ತಲಿ ಕೆಟ್ಟ ಏನ್ ಮಾಡ್ಲಿ ಬೇ, ಸಣ್ಣ ಉಳ್ಳಾಗಡ್ಡಿ ಹೆಚ್ಚಿ ಬಜ್ಜಿ ಮಾಡಿ ಕೊಡ್ಲೇನ ಅಂದೆ. ಅದು ಎಸಿಡಿಟಿ ಆಕೇತಲ್ರಿ ಪಾಪ, ಬ್ಯಾಡ ಅಂದಿರ್ಬೇಕು. ಎಸಿಡಿಟಿ ಆಕೇತೆ ಅಕ್ಕಿಗೆ? ಹೋಗ ನೀನ, ಅವಲಕ್ಕಿ ಎಸಿಡಿಟಿ ಆಕತಿವ, ಚುಮ್ಮರಿ ಎಸಿಡಿಟಿ ಆಕತಿ, ಬಜ್ಜಿ ಪುರೆ ಬಾಜಿ ಯಾವ್ದು ಎಸಿಡಿಟಿ ಆಗಂಗಿಲ್ಲ, ಸರಳ ಪಚಿನ ಆಕತಿ. ಹೌದ್ರಿ? ಬಜ್ಜಿ ಹೆಸರು ಕೇಳಿದ ಕೂಡ್ಲೆ ಕುಲು ಕುಲು ನಕ್ಕೊಂತ ಯವ್ವ ನನಗ ಅದ ಐತ್ಲೆ ತಲ್ಯಾಗ ರೇಣಿ ಮಾಡಂದ್ರ ಎಲ್ಲಿ ಹುರ್ರಿ ಅಂತಿ ಅಂತ ಹೇಳಿ ಸುಮ್ನಿದ್ನಿ. ನಿನ್ನ ಬಾಯಾಗ ಬಂದತಿವ ಮಾಡೇ ಬಿಡು ಹೊಸ ಬಜ್ಜಿ ಅಂದ್ಲು. ಯಾಕಾಗೋದ ಹಾಳಾಗಿ ಆಕಿ ನೆವದಾಗ ನಾನು ಎರಡು ಬಾಯ್ ಕಾಂತ ತಂದು ಮಾಡಿ ತಿಂದ್ವಿ. ಹ್ಮ್ ಬಜ್ಜಿ ತಿಂದ್ವಿ, ಮತ್ತೆ ಚಾ ಮಾಡಿದ್ನಿ, ಚಾ ಕುಡಿದ್ವಿ. ಅವಿ ತಾಟ ವಾಟೆ ಡಬರಿ ಬೆಳಕೊಂಡ್ ಬರಾಕ್ ಹೋಗಿ ಹಿತ್ತಲಾಗ. ಮತ್ತ ತಾ ಬಂದಾಳ ಹಿತ್ಲಕ್ಕ. ಬಂದು ಏನಂತ ನೋಡುವ, ಮತ್ತ ಮಕ್ಕೊಂಡ್ ಗಿಕ್ಕೊಂಡ್ರಿ ಮುಂಜಾನೆ ದೌಡೆದ್ದೇನೆ ಅಂತ ಹೇಳಿ ಮತ್ತೆ ಇನ್ನೊಟ್ಟು ಹೊತ್ತು ಬಿಟ್ಟು ಏನ್ ಮಾಡ್ಬೇಕು ನೋಡು, ವಿಚಾರ ಮಾಡು. ಮೊದ್ಲ ನಾನು ಒಪ್ಪತ್ತದೀನಿ, ಉಣ್ಣಂಗಿಲ್ಲ, ಆಗಾಗ ಒಟ್ಟು ಏನ್ರ ಮಾಡೇ ಕೊಡ್ರಿವ ನನಗ ಅಂತ ನೋಡ. ಪಾಪ ಮತ್ತೇನ್ ಮಾಡಿದ್ರಿ? ಹಸು ಬೆಳ್ಕೊಂಡು ಒಳಗ್ ಬಂದಿಟ್ಟು ಮತ್ ಏನ್ ಮಾಡ್ಲಿವ ಮೊದ್ಲ ಹೇಳ, ಮತ್ ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ಹೆಚ್ಚಿಡ್ತೇನೆ ಅಂದೆ. ಅಯ್ಯೋ ಅಯ್ಯೋ, ನಾ ಏನ್ ಹೇಳೇವ ಸಗತಿ ಕೆಟ್ಟಕ್ಕಿ. ಹಾ, ಅವಲಕ್ಕಿ ಉಪ್ಪಿಟ್ಟು ಚುಮ್ಮರಿ ಶಾಂಗಿ ಉಪ್ಪಿಟ್ಟು ಇವನ್ನ ಬಿಟ್ಟು ಏನಾರ ಮಾಡುವ ಅಂದ್ರ ತಿನ್ನಂಗ ಆಕತಿ ಅಂತಾಳ. ಹಾ, ಮತ್ ಇವನ್ ಬಿಟ್ಟು ಏನ್ ಮಾಡಿದ್ರಿ ಕಕ್ಕಿ? ಹಂಗನ್ನದ ಒಂದ ಸೊನ್ನಿ ನೋಡ, ಏನೇನು ಮಾಡ್ಲಿಲ್ಲ. ಅಡಿಗೆ ಮನೆ ಸಾಮಾನ ಕಿತ್ತು ಓಸು ಹೊರಗೆ ಹೋಗದೆ. ಅಯ್ಯೋ ಅಜ್ಜಿ ಏನಂದ್ರಿ ನೋಡಿ, ಏನಂತ ಅನ್ನದರ ಒಂದ್ ಕೈ ಚೀಲ ತಗೊಂಡ್ಲ ಬರ ಬರ ತನ್ನ ಎರಡು ಸೀರೆ ಲಂಗ ಇಟ್ಕೊಂಡ್ಲು. ಜನ್ಮದ ಮ್ಯಾಲಾರ ಎಷ್ಟ್ರ ಆಸೆ ಹಾಕಿದ್ದಾನ ದೇವ್ರು. ಹಾ, ಶುಗರ್ ಗುಳಿಗೆ ತಗೊಂಡ್ಲು, ಬಿ ಪಿ ಗುಳಿಗೆ ತಗೊಂಡ್ಲು, ತಲೆ ನೋವಿನ ಗುಳಿಗೆ ತಗೊಂಡ್ಲು, ಜಂಡು ಬಾಂಬ್ ತಗೊಂಡ್ಲು, ಮೊಣಕಾಲಿಗೆ ಹಚ್ಚ ಎಣ್ಣೆ ತಗೊಂಡ್ಲು. ಹಾ, ಮಗ ಅದೇನ ಪಟ್ಟಿ ಕೊಟ್ಟಾನ ಮೊಣಕಾಲಿಗೆ ಹಾಕಾವು, ಅದು ಒಗದು ಹಿತ್ತಲಾಗ ಹಾಕಿದ್ದೆ. ಕುಂಟ್ಕೋ ಅಂತ ಹೋಗಿ ಅದನ್ನ ತಗೊಂಡು ಕೈಚೀಲಾಗ ಇಟ್ಕೊಂಡು ತನ್ನವೆಲ್ಲ ಜೋಣ್ಣಿ ಹೊಂದ ಹೊಂದಿಕೆ ಮಾಡ್ಕೊಂಡು ಮಗಳ ಮನೆಗೆ ಜಗ ಬಿಟ್ಲ. ಹೋದ್ರು ಹೋಗಿ ಬಿಡು, ಚಲೋ ಆತಂದು ಬಡ ಬಡ ಅರ್ಬಿ ತಗೊಂಡು ಕೆರೆಗೆ ಬಂದೆ. ರೇಣಿ ಲಕ್ಷ್ಮಕ್ಕನ್ ಸಸಿ ಯಾಗ್ಲೇ ಬಂದಾರ, ಚಲೋನ ಆತ. ರೇಣಿ ಅಂಕರು ಸಬಕಾರ ಕೊಡೋದಿಲ್ಲ, ಲಕ್ಷ್ಮಣನ್ ಸಸಿ ಕೈಲೆ ಸಬಕಾರ ಇಸ್ಕೊಂಡು ಓಸು ಅರ್ಬಿ ತಿಕ್ಕಿ ತಿಕ್ಕಿ ಸ್ವಚ್ಛಗೆ ಒಗದ್ ಹಾಕೊಂಡ್ಬಿಡ್ತಾನೆ. ಇನ್ನ ಪುಕ್ಷೇಟಿ ಸಬಕಾರ ಯಾವಾಗ ಸಿಗ್ಬೇಕ? ಸಿಕ್ಕಾಗ ಬೇಜಂಗ್ ಹಚ್ಚಿ ತಿಕ್ಕಿ ಒಗಾತಿಂದ ಒಕ್ಕೊಂಡು ಬಿಡ್ಬೇಕ. ಬಾಳತ್ತಾತನವ ಬಂದು ಬಂದ್ಲೋಡೆಯವ್ವ ಜಿಬ್ಬು ಪಾರಿ. ಏ ಪ್ರೇಮ, ಹೋರಿ ಕಕ್ಕಿ, ಸಬಕಾರ ಮುಚ್ಚಿಟ್ಕೋ. ಆ ಪಾರಿ ಕೇಳಿದ್ರ ಕೊಡಾಕ್ ಹೋಗ್ಬೇಡ, ಇಲ್ಲಂದ್ರ ನಿನ್ನ ಅರ್ಬಿಗೆ ಸಬಕಾರ ಇಲ್ದಂಗ ಮಾಡ್ತಾಳಾಕಿ. ಹೌದ್ರಿ? ಹ್ಮ್, ಈಗ ಹೊಸ್ತಾಗಿ ಬಂದಿದಿ, ಹೋಗ್ತಾ ಹೋಗ್ತಾ ಎಲ್ಲ ಗುರ್ತಕತಿ. ಈಗ ಮಾತ್ರ ಸಬಕಾರ ಬಿಡ್ದಾಗ ಮುಚ್ಚಿಟ್ಕೋ. ಹ್ಞೂನ್ರಿ ಕಕ್ಕಿ.